ಸುನೀಲ್ ಸಾವಳಗಿ ಅದ್ಭುತ ಗಾಯಕರು, ನಮ್ಮ ಅಚ್ಚುಮೆಚ್ಚಿನ ವಿದ್ಯಾರ್ಥಿ, ಹಲವಾರು ಸಂಗೀತ ಕಾರ್ಯಕ್ರಮಗಳನ್ನು ನೀಡಿ ನೆನಪಿನ ಕಾಣಿಕೆ ಹಾಗೂ ಸತ್ಕಾರವನ್ನು ಸನ್ಮಾನ್ಯ ಶ್ರೀ ವಿನೋದನ ಕರ್ನಿಂಗ್ ಅವರು, ಸನ್ಮಾನ್ಯ ಶ್ರೀ ಬಾಲಚಂದ್ರನ ಸಿಂಗ್ಯಾವಲ್ ಸಾಹೇಬರು, ಯಲ್ಲಪ್ಪನವರು, MD ಪಲ್ಯದವರು, ಕುಮಾರನವರು. 7 ತಂಡಗಳಿದ್ದವು. ಅವನ ತಮ್ಮ ನಿರ್ಣಯವನ್ನು ಮಂಡಿಸಿದಂತ ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆಯ 4 ಬಹುಮಾನಗಳನ್ನ ಇಲ್ಲಿ ಕೊಡಮಾಡಿ ಪಡೆದುಕೊಂಡಿದ್ದಾರೆ. 1 ರೂಪಾಯಿ ವಿರಾಜ್ ಶ್ರೀ ನಿರಂಜನ್ ಗೋಕಾಕ್. ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆಯ ಈ ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ ಸ್ಪರ್ಧೆಯ ಈ ಮುಕ್ತ ಡ್ಯಾನ್ಸ್ ನೀಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ಮುಕ್ತ ಡ್ಯಾನ್ಸ್ ಡ್ಯಾನ್ಸ್ಗೆ ಬಹುಮಾನವನ್ನು ನೀಡುತ್ತಾ ಬಂದಿದ್ದಾರೆ. ಈ ಪ್ರಥಮ ತಂಡ ಪಡೆದುಕೊಂಡಿದ್ದಾರೆ. ಈ ಒಂದು ಬೇಕಾಗಿ ವಿನಂತಿ. ಕಲಾಧಾರಿ ತಂಡ ಪ್ರಥಮ ಬಹುಮಾನವನ್ನ ಪಡೆದುಕೊಂಡಿದೆ. 5001 ರೂಪಾಯಿ ಶ್ರೀ MD ಪಲ್ಯ ವಕೀಲರು ನೀಡಿದ್ದಾರೆ. ಒಂದು ಬೆಳ್ಳಿ ಕಪ್ಪಣ ಶಾಂತಿನಾಥ್ ಹುಕ್ಕೇರಿ ಅವರು ನೀಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಬಹುಮಾನ ವಿತರಣೆಯನ್ನ ಮಾಡಿ ನಮ್ಮ ಜೊತೆಗೆ ತಮ್ಮ ಅಮೂಲ್ಯವಾದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಸರ್ವೋ ಜನ ಸುಖಿನೋ ಭವಂತು ಅಂತ ಹೇಳುತ್ತಾ ಇಲ್ಲಿಗೆ ಈ ಡ್ಯಾನ್ಸ್ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಿರ್ಣಾಯಕರಾಗಿ ಆಗಮಿಸಿದಂತ ನಮ್ಮ ವಿಜಯ್ ಕಾಳಪ್ಪ ಸರ್ ಅವರು ಹಾಗೂ ಅವರ
ಓಂ ನಮಃ ಶಿವಾಯ ನಾಗೇಂದ್ರಹಾರಾಯ ತ್ರಿಲೋಕಲೋಚನಾಯ ನಮಃ ಶಿವಾಯ ನಮಃ.
ಬಂದ್ರೆ ಗಾಂಭೀರ್ಯ ಇರುತ್ತೆ, ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಈ ಸೂರ್ಯ ಬಂದ್ರೆ ಈ ಮೂರು ಇರುತ್ತೆ, ಈ ಮೂರು ಇರುತ್ತೆ.